Hey guys, welcome back to my YouTube channel. Please ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಕುರಿಗಳನ್ನ, ಅಂದರೆ ನಮ್ಮ ಕುರಿಗಳಿಗೆ ಎರಡಕ್ಕೂ ಹುಷಾರಿರಲಿಲ್ಲ, ಅವನ್ನ ನಾನು ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬಾ ವೀಕ್ ಆಗೋಗ್ಬಿಟ್ಟಿದೆ. ಯಾಕೋ ಮೇವು ತಿಂತಾ ತಿಂತಾ ಇದ್ದಂಗೆ ಸಡನ್ಲಿ ಹುಷಾರಿಲ್ದಂಗೆ ಆಗಿದ್ದು. ಎಷ್ಟು ಅಂದರೆ ಈ ಹೊಟ್ಟೆ ನೋವು ಬಂದಿತ್ತು ಅನಿಸುತ್ತೆ ಈ ಮರಿಗೆ. ಹೊಟ್ಟೆ ನೋವು ಅಂದರೆ ಯಾವ ಥರ ಬಂದಿತ್ತು ಅಂದರೆ ತುಂಬ ಬಿದ್ದು ಕೆಳಗಡೆ ಬಿದ್ದೆಲ್ಲ ಹೊಳ್ಳಾಡ್ತಾ ಇತ್ತು. ಆಮೇಲೆ ನಾನು ತುಂಬ ಅಂದರೆ ತುಂಬಾ ಹೆದರಿಕೆ ಆಯಿತು, ಏನಪ್ಪ ಮಾಡೋದು ಇವಾಗ ಹಿಂಗಾಯ್ತಲ್ಲ ಅಂತ. ಆಮೇಲೆ ಡಾಕ್ಟ್ರು ಕರೆಸಿ ಡಾಕ್ಟ್ರ್ ಹತ್ರ ಒಂದು ಇಂಜೆಕ್ಷನ್ ಹಾಕಿಸ್ದೆ. ಇಂಜೆಕ್ಷನ್ ಹಾಕ್ಸಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಹೊಟ್ಟೆ ನೋವು ಬಂದು. ಆಮೇಲೆ ಕಾಲಿಗೆ ಮತ್ತೆ ಹಸಿ ನೂಲು ತೊಗೊಂಡು ಕಾಲನ್ನ ಬಿಗಿಯಾಗಿ ಗಂಟು ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಹೇಗೋ ಅದ್ರ ಪಾಡಿಗೆ ಅದಿತ್ತು. ಆಮೇಲೆ ಮತ್ತೆ ನಾನು ಏನು ಮಾಡಿದೆ ಅಂದರೆ ನೈಟು ಪೆನ್ಸಿಲ್ ಇಂಜೆಕ್ಷನ್ ಇತ್ತು, ಪೆನ್ಸಿಲ್ ಇಂಜೆಕ್ಷನ್ನ ಹಾಕೋಣ ಅಂದ್ಕೊಂಡು ಹಾಕಿದ್ದೀನಿ. ನಾನು ಎಮರ್ಜೆನ್ಸಿ ಟೈಮಲ್ಲಿ ನಾನು ಯಾರನ್ನೂ ಕಾಯೋದಿಲ್ಲ, ಇಂಜೆಕ್ಷನ್ಗಳ ಅಲ್ಲೇ ಮಾಡಿ ಇಟ್ಕೊಂಡಿರ್ತೀನಲ್ವ, ಹಾಗಾಗಿ ಅಲ್ಲೇ ಹಾಕ್ತೀನಿ. ಎಮರ್ಜೆನ್ಸಿ ಏನಾದ್ರು ನಮಗೆ ಬೇಕು ಎಮರ್ಜೆನ್ಸಿ ಅಂದಾಗ ಮಾತ್ರ ಹಾಕ್ತೀನಿ, ಪ್ರತಿ ಸಲ ಹಾಕಲ್ಲ. ರಾತ್ರಿ 9:30 ಆಗಿತ್ತು. 9:30ಗೆ ಬಂದು ಮತ್ತೆ ಒಂದು ಸಲ ನಾನು ಕುರಿಗಳನ್ನ ನೋಡ್ಕೊಂಡೋಗಿ ಹೇಗಿದ್ದಾವೆ ಅಂತ ನೋಡ್ಕೊಂಡೋದೆ. ಮತ್ತು 10 ಗಂಟೆ 10:45 ಅನ್ನೋಂಗೆ ಮತ್ತೆ ಬಂದು ಇಂಜೆಕ್ಷನ್ ಮಾಡಿದೆ.
ಟೈಮ್ ಸುಮಾರು ಆಗೈತೆ, 8 ಗಂಟೆ ಆಗೈತೆ.
ಯಾಕಪ್ಪ ಅಂದರೆ ಮತ್ತೆ ಅದೇ ಥರ ಮಂಕಾಗಿತ್ತು ಅಂತ ಹೇಳಿ ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟೆ.
ನೋಡೋಕ್ಕೆ ಅಂತ ಬಂದಿದ್ದೀನಿ ಕುರಿನ. ಇದಕ್ಕೆ ಹುಷಾರಿರ್ಲಿಲ್ವಲ್ಲ, ಹೆಂಗೈತೆ ಅಂತ ನೋಡೋಣ ಅಂತ.
ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟ ಮೇಲೆ ಸರಿ ನೋಡೋಣ ಬೆಳಗ್ಗೆ ಹೇಗಿರುತ್ತೆ ಅಂದ್ಕೊಂಡು ನಾನು ಸುಮ್ಮನಾದೆ.
ಏನು ಮೇವು ತಿಂತಾ ಇಲ್ಲ, ನಿಂತಿದ್ದಾನೆ.
ನೋಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿತ್ತು.
ಮತ್ತೆ ಈಗ ಒಂದು ಇಂಜೆಕ್ಷನ್ ಹಾಕಬೇಕು, 10:30 ಮೇಲೆ ಹಾಕ್ತೀನಿ ನೋಡೋಣ.
ಆ್ಯಕ್ಚುಲಿ ಅದು ಪೆನ್ಸಿಲ್ ಇಂಜೆಕ್ಷನ್ ಹಾಕಿದ್ಮೇಲೆ ಹೊಟ್ಟೆ ನೋವು ಬಂದಿತ್ತು ಅಂತ ಅಂದ್ಕೊಳ್ತೀನಿ.
ಎಲ್ಲ ಅಲ್ಲಿದ್ದಾವೆ.
ಹೊಟ್ಟೆ ನೋವು ಬಂದಿದ್ದರಿಂದ ಈ ಪೆನ್ಸಿಲ್ ಇಂಜೆಕ್ಷನ್ ಅಂದರೆ ಹೊಟ್ಟೆ ನೋವು ಬಂದಿದ್ದರಿಂದ ಅದು ತುಂಬ ಒಳ್ಳಾಡ್ತಾ ಇತ್ತು. ಇಂಜೆಕ್ಷನ್ ಮಾಡಿದ್ಮೇಲೆ ಕರೆಕ್ಟ್ ಆಯಿತು. ನಮ್ಮ ಕುರಿ ಶೆಡ್ಡಲ್ಲಿ ಯಾಕಪ್ಪ ಕರೆಂಟ್ ಇಲ್ಲ ಅಂದರೆ, ಕರೆಂಟು ಅಂದರೆ ಅವೇ ಕಟ್ ಮಾಡಿ ಬಾಯಲ್ಲಿ ಕಟ್ ಮಾಡಿಬಿಟ್ಟು ಹೋಗ್ಬಿಟ್ಟೈತೆ. ಕರೆಂಟ್ ಇದು ಮಾಡಬೇಕು, ಟಾರ್ಚು ಅಂದರೆ ಟಾರ್ಚಲ್ಲಿ ಆನ್ ಮಾಡ್ಕೊಂಡು ಹೋಗಿದ್ದೆ. ಏನು ಮಾಡಿದ್ರೂ ಬಾಯಲ್ಲೇ ಕಚ್ಚಾಕ್ಬಿಡುತ್ತೆ.
ಕರೆಕ್ಟಾಗಿ 10:30 ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಒಂದಕ್ಕೊಂದು ಜಗಳ ಆಡ್ಕೊಂಡೋ ಇಲ್ಲ ಏನು ಅಂತ ಗೊತ್ತಿಲ್ಲ, ಬಾಯಿನಲ್ಲೇ ಕಚ್ಚಾಕ್ಬಿಡ್ತವೆ ಕರೆಂಟ್ನ. Thank you so much. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much.